ಎಲ್ರಿಗೂ ನಮಸ್ತೆ, ನಾನ್ ನಿಮ್ ಧೃತಿ. ನೆನ್ಪಿಲ್ವಾ? ವಾರದ ಕತೆ ಧೃತಿಯ ಜೊತೆ. ಇವತ್ತು ನಾನು ಹೇಳೋ ಕತೆನೂ ಚಿಕ್ಕದಾಗಿರ್ಬೋದು, ಆದ್ರೆ ಆ ಕಥೆಯಲ್ಲಿರೋ ಸಾರ ಬಹಳ ಮಹತ್ವವಾದದ್ದು. ಮತ್ತ್ಯಾಕ್ ತಡ, ಶುರು ಮಾಡನ್ವಾ? ಒಂದಾನೊಂದೂರಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನ ಹತ್ರ ಒಂದು ವಿಶೇಷವಾದ ಕಲ್ಲಿತ್ತು. ಆ ಕಲ್ಲನ್ನ ಸಾಮಂತ ರಾಜ ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದ್ರಂತೆ. ಆ ರಾಜ ಆ ವಿಶೇಷವಾದ ಕಲ್ಲಿಂದ ಒಂದು ಸುಂದರವಾದ ಮೂರ್ತಿ ಮಾಡಬೇಕು ಅಂತ ಯೋಚಿಸಿ ಮಂತ್ರಿ ಜೊತೆ ಚರ್ಚಿಸ್ತಾನೆ. ರಾಜನ ಸಲಹೆಯಂತೆ ಮಂತ್ರಿ ಆ ವಿಶೇಷವಾದ ಕಲ್ಲನ್ನ ಒಬ್ಬ ಅನುಭವ ಇರುವ ಶಿಲ್ಪಿಗೆ ಕೊಟ್ಟಿ ಒಂದು ಸುಂದರವಾದ ಮೂರ್ತಿ ಕೆತ್ತೋದಿಕ್ಕೆ ಹೇಳ್ತಾನೆ. ಅದರಂತೆ ಶಿಲ್ಪಿ ಆ ಕಲ್ಲಿಗೆ ಉಳಿಯೇಟುಗಳನ್ನು ಕೊಟ್ಟ. ಆದರೆ ಐವತ್ತು ಉಳಿಯೇಟುಗಳನ್ನು ಕೊಟ್ಟರೂ ಆ ಕಲ್ಲು ಸ್ವಲ್ಪನೂ ಬದಲಾಗಲಿಲ್ಲ. ಇದ್ರಿಂದ ಬೇಸತ್ತ ಶಿಲ್ಪಿ ಆ ಕಲ್ಲನ್ನು ವಾಪಸ್ ಮಂತ್ರಿಗೆ ನೀಡಿ, ಸ್ವಾಮಿ, ಇದ್ರಿಂದ ಶಿಲ್ಪವನ್ನು ಕೆತ್ತಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ರಾಜನ ಆಜ್ಞೆಯಂತೆ ಆ ಮಂತ್ರಿ ಆ ಕಲ್ಲಿಂದ ಒಂದು ಸುಂದರವಾದ ಶಿಲ್ಪವನ್ನ ಕೆತ್ತಿಸ್ಲೇಬೇಕಿತ್ತು. ವಿಧಿ ಇಲ್ಲ, ಅದಕ್ಕೆ ಮಂತ್ರಿ ಒಂದು ಸಾಧಾರಣವಾದ ಶಿಲ್ಪಿಗೆ ಆ ಕಲ್ಲನ್ನು ನೀಡ್ತಾನೆ. ಸಾಧಾರಣ ಶಿಲ್ಪಿ ಆ ಕಲ್ಲನ್ನು ಸೂಕ್ಷ್ಮವಾಗಿ ಗಮನಿಸಿ ಮೊದಲೇ ಅದಕ್ಕೆ ಉಳಿಯೇಟುಗಳು ಬಿದ್ದಿದ್ದ ಜಾಗಕ್ಕೆ ಮತ್ತೆ ಉಳಿಯೇಟುಗಳನ್ನು ಹಾಕಿ ಒಂದು ಸುಂದರ ಮೂರ್ತಿಯನ್ನು ಸುಲಭವಾಗಿ ಕೆತ್ತುತ್ತಾನೆ. ಆ ಮೂರ್ತಿಯನ್ನ ಕಂಡ ರಾಜ ತುಂಬಾ ಸಂತೋಷದಿಂದ ಆ ಶಿಲ್ಪಿಗೆ ಚಿನ್ನದ ನಾಣ್ಯವನ್ನು ಕೊಟ್ಟು ಗೌರವಿಸ್ತಾನೆ. ಈ ಕಥೆಯಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಅನುಭವ ಶಿಲ್ಪಿ ಇನ್ನೊಂದು ಬಾರಿ ಪ್ರಯತ್ನಿಸಿದ್ದಾರೆ ಆ ಚಿನ್ನದ ನಾಣ್ಯ ಅವನ ಪಾಲಾಗ್ತಿತ್ತು. ನಿಜ ಜೀವನದಲ್ಲಿ ನಾವು ಎಷ್ಟೋ ಬಾರಿ ಇದೇ ತಪ್ಪನ್ನ ಮಾಡ್ತೀವಿ. ಎಷ್ಟೋ ಸಂದರ್ಭದಲ್ಲಿ ನಮ್ಮ ಯಶಸ್ಸು ಒಂದು ಮೆಟ್ಟಿಲ ದೂರದಷ್ಟು ಇದೆ ಅಂತ ನಾವೇ ಅರ್ಥ ಮಾಡ್ಕೊಳ್ಳಲ್ಲ. ಈ ಕಥೆಯ ನೀತಿ ಏನೆಂದರೆ, ಪ್ರಯತ್ನವನ್ನ ಬಿಡಬೇಡಿ, ಯಶಸ್ಸು ನಿಮ್ದಾಗುತ್ತೆ. ಇಂಗ್ಲಿಷಲ್ಲಿ ಹೇಳ್ಬೇಕು ಅಂದ್ರೆ ನೆವರ್ ಗಿವ್ ಅಪ್. ನನ್ನಂತ ಯುವ ಪ್ರತಿಭೆಗೆ ನಿಮ್ಮ ಪ್ರೋತ್ಸಾಹ ಅಗತ್ಯ. ಹಾಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಕತೆ ಜೊತೆ ಸಿಗ್ತೀನಿ. ಅಲ್ಲಿಗಂಟ ನಮಸ್ಕಾರ.